Hit and run ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕಾನೂನು ಜಾರಿಗೊಳಿಸಿದ್ದು, ಹತ್ತು ವರ್ಷ ಜೈಲು, ಏಳು ಲಕ್ಷ ದಂಡದ ನಿರ್ಧಾರ ಜಾರಿಗೊಳಿಸಿದೆ. ಈ ನಿಟ್ಟಿನಲ್ಲಿ ವಾಹನ ಚಾಲಕರಿಗೆ ಹಾಗೂ ಮಾಲೀಕರ ಸಂಕಷ್ಟಕ್ಕೆ ಸಿಲುಕಿಸುವ ಪ್ರಯತ್ನವಾಗಿದೆ ಎಂದು ಹಿಟ್ ಅಂಡ್ ರನ್ ಕಾನೂನು ತಿದ್ದುಪಡಿ ವಿರೋಧಿಸಿ ದಕ್ಷಿಣ ಭಾರತದ ಲಾರಿ ಅಸೋಸಿಯೇಷನ್ನಿಂದ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಜನವರಿ ಹದಿನೇಳರ ಮಧ್ಯರಾತ್ರಿಯಿಂದ ಲಾರಿ ಮುಷ್ಕರಕ್ಕೆ ಕರೆ ನೀಡಿದ್ದು, Federation of Karnataka Lorry Owners Association ಸಹಯೋಗದೊಂದಿಗೆ ಮುಷ್ಕರ ನಡೆಸಲಾಗುತ್ತಿದೆ. ಮಂಗಳವಾರ ನಡೆದ ಲಾರಿ ಅಸೋಸಿಯೇಷನ್ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗಿದ್ದು, ರಸ್ತೆಯಲ್ಲಿ ಈಗ ವಾಹನ ಚಾಲನೆ ಮಾಡಬೇಕು ಅಂದರೆ ನಿಜಕ್ಕೂ ದೊಡ್ಡ ಸವಾಲಾಗಿದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸಾಕು, ಜೈಲಿನಲ್ಲಿ ಕಂಬಿ ಎಣಿಸಬೇಕು. ಕೇಂದ್ರ ಸರ್ಕಾರದ ನಿರ್ಧಾರ ಈಗ ಚಾಲಕರಿಗೆ ಮಾತ್ರವಲ್ಲದೆ ಮಾಲೀಕರಲ್ಲಿಯೂ ಆತಂಕ ಮನೆ ಮಾಡಿದೆ. ಇದರಿಂದಾಗಿ ರೊಚ್ಚಿಗೆದ್ದ ಲಾರಿ ಮಾಲೀಕರು ಹಾಗೂ ಚಾಲಕರು ದಕ್ಷಿಣ ಭಾರತದ ಲಾರಿ ಅಸೋಸಿಯೇಷನ್ ಸಹಯೋಗದೊಂದಿಗೆ ಇಂದಿನಿಂದ ಅನಿರ್ದಿಷ್ಟ ಅವಧಿಯವರೆಗೆ ಮುಷ್ಕರಕ್ಕೆ ಕರೆ ನೀಡಲಾಗಿದೆ ಎನ್ನುತ್ತಾರೆ ಲಾರಿ ಮಾಲೀಕರ ಅಸೋಸಿಯೇಷನ್ ಅಧ್ಯಕ್ಷ ರವೀಂದ್ರ ಬೆಳಂಕರ್. ಇನ್ನು ಹಿಟ್ ಅಂಡ್ ರನ್ಗೆ ಹತ್ತು ವರ್ಷ ಜೈಲು ಶಿಕ್ಷೆ ಮತ್ತು ಏಳು ಲಕ್ಷ ರೂಪಾಯಿ ದಂಡ ವಿಧಿಸುವ ಶಾಸನ ತರಲಾಗಿದೆ. ಅಲ್ಲದೆ ಈ ಚಾನಲ್ ಕಾಯ್ದೆ ಲಾರಿ ಮಾಲೀಕರಿಗೆ ಮಾರಕವಾಗಿದೆ. ಅದಲ್ಲದೆ ಹೈಟ್ ಮತ್ತು ಡೋರ್ ಓಪನ್ಗೆ ಇದ್ದ ಐದುನೂರು ರೂಪಾಯಿ ದಂಡ ಇಪ್ಪತ್ತು ಸಾವಿರಕ್ಕೆ ಏರಿಸಲಾಗಿದೆ. ಜಿಎಸ್ಟಿ ಬಿಲ್ನಲ್ಲಿ ವ್ಯಾಪಾರಸ್ಥರು ತಪ್ಪು ಮಾಡಿದ್ರೂ ಲಾರಿ ಸೀಸ್ ಮಾಡಲಾಗ್ತಿದೆ. ಇದರಿಂದ ಲಾರಿ ಚಾಲಕ ಮತ್ತು ಮಾಲೀಕರಿಗೆ ತೀವ್ರ ತೊಂದರೆಯಾಗಿದ್ದು, ಕರಾಳ ಶಾಸನ ವಾಪಸ್ ಪಡೆಯಲು ಆಗ್ರಹಿಸಿ ಜನವರಿ ಹದಿನೇಳರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ಮುಂದಾಗಿದ್ದಾರೆ. ಯಾವುದೇ ರೀತಿಯ ವ್ಯತ್ಯಾಸ ಉಂಟಾದರೆ ಜನರು ಸಹಕರಿಸಬೇಕು ಎನ್ನುತ್ತಾರೆ ಉತ್ತರ ಕರ್ನಾಟಕ ಲಾರಿ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಮೈನುದ್ದೀನ್. ಒಟ್ನಲ್ಲಿ hubballi dharwad ಗೂಡ್ಸ್ ಮಾಲೀಕರು ಮಾತ್ರವಲ್ಲದೆ ಬಹುತೇಕ ಸಂಘಟನೆಗಳು ಈಗ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಸರ್ಕಾರ ಸೂಕ್ತ ಕ್ರಮಗಳನ್ನು ಜರುಗಿಸುವ ಮೂಲಕ ಜನರ ಸಮಸ್ಯೆಗೆ ಮುಕ್ತಿ ನೀಡುವ ಕಾರ್ಯವನ್ನ ಮಾಡಬೇಕಿದೆ. ಇಲ್ಲದಿದ್ದರೆ ಇನ್ನಷ್ಟು ಅಗತ್ಯ ಸೇವೆಯಲ್ಲಿ ಸಮಸ್ಯೆ ಆಗುವುದರಲ್ಲಿ ಸಂದೇಹವಿಲ್ಲ ಎಂದರು.
ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋಬೇಕು.
ಸಾರ್ವಜನಿಕರಿಗೆ
ಹಾ, ಸಾರ್ವಜನಿಕ ತೊಂದರೆ ಆಗೋದಿಲ್ಲ.
ಸ್ಟ್ರೈಕಿಗೆ ಬೆಂಬಲ ಕೊಟ್ಟು ಸ್ಟ್ರೈಕ್ ಅನ್ನು ಸಕ್ಸಸ್
ನಮ್ಮ
ಇವತ್ತು ಒಂದ್ ವೇಳೆ ಕಮಿಷನರೇ ಇರಲಿ, ಕಮಿಷನರ್ ಡ್ರೈವರ್ಗೂ ಇದರಿಂದ ನಿನಗೂ ತೊಂದರೆ ಐತಪ್ಪ,
ಮಾಡಿ
ನಮ್ಗೇನಾದ್ರೂ
ಪೊಲೀಸ್ ಕಮಿಷನರೇ ಇರಲಿ ಅಥವಾ ಕಾರ್ಪೊರೇಷನ್ ಕಮಿಷನರ್ ಇರಲಿ, ಪ್ರತಿಯೊಬ್ಬರಿಗೂ ತಿಳಿಸೋದು ಈ ಕಾಯ್ದೆ ಬಂದಿದ್ದ ಕಾನೂನು ಹಿಂಗದ ಅಂತೇಳಿ.
ಅವ್ರಿಗೆ ತಿಳಿಸಿ ತಿಳುವಳಿಕೆ.
ಅದ್ರ ಬಗ್ಗೆ ಆ ನಂತರ ತಾವು ಎಲ್ಲ ಪೊಲೀಸ್ ಕಮಿಷನರ್ ಡ್ರೈವರ್ಗೂ ಹೇಳ್ರಿ, K S R T C ಒಳಗೆ ಹೋಗ್ರಿ, ಚಾಲಕ ಆಟೋ ಚಾಲಕರ ಸಂಘದಾಗ ಹೋಗಿ ನಿಂತು ಹೇಳ್ರಿ. ಎಲ್ಲರಿಗೂ ಕಾನೂನಿನ ಅರಿವನ್ನು ಮೂಡಿಸೋದು, ಜಾಗೃತಿ ಮಾಡೋದು ನಮ್ಮ ಕರ್ತವ್ಯ.
ಟೋಟಲಿ ನಮ್ಮಿಂದ ಯಾವುದು ಸಾರ್ವಜನಿಕರಿಗೆ ಆಗಲಿ ಯಾವುದು ತೊಂದರೆ ಆಗ್ಲಾರ್ದಂಗ ನಾವು ನೋಡ್ಕೊಂಡು ನಮ್ಮ ಜವಾಬ್ದಾರಿಯುತದಿಂದ ನಡ್ಕೊಂಡು ಈ ಕಾನೂನಿಂದು ಅರಿವು ಮೂಡಿಸೋದು ಎಲ್ಲರಲ್ಲಿ, ಯಾವುದೇ ಚಾಲ
ತೊಂದರೆ ಆಗ್ಬಾರ್ದು.
ಸೆಂಟ್ರಲ್ ಗೌರ್ಮೆಂಟಿಗೆ.
ಚಾಲಕರಿಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಬೇಡಿಕೆ ಇಡೋದು ಹದಿನೇಳು.